ನಮಸ್ಕಾರ ವೀಕ್ಷಕರೇ, MythendraQuotes ಚಾನೆಲ್ಗೆ ಸ್ವಾಗತ. ತುಲಾ ರಾಶಿಯವರೇ, ನೀವು ಯಾವಾಗಲೂ ಜೀವನದಲ್ಲಿ ಬ್ಯಾಲೆನ್ಸ್ ಹುಡುಕುವವರು. ಎಷ್ಟೇ ಕಷ್ಟ ಬಂದರೂ ನಗುತ್ತಾ ಇರೋರು. ಆದರೆ 2026ರ ಈ ಫೆಬ್ರವರಿ ತಿಂಗಳು ನಿಮ್ಮ ತಾಳ್ಮೆಯನ್ನು ಪರೀಕ್ಷಿಸುವ ತಿಂಗಳಾಗಲಿದೆ. ಇದು ಸಾಮಾನ್ಯವಾದ ಭವಿಷ್ಯವಲ್ಲ, ಇದೊಂದು ಅಗ್ನಿ ಪರೀಕ್ಷೆ ಮತ್ತು ಅದೃಷ್ಟ ಪರೀಕ್ಷೆ ಎರಡೂ ಹೌದು. ಒಂದು ಕಡೆ ನಿಮ್ಮ ಪರಮಮಿತ್ರ, ನಿಮ್ಮ ಯೋಗಕಾರಕ ಗ್ರಹವಾದ ಶನಿ ಮಹಾತ್ಮನು ನಿಮ್ಮ ಜಾತಕದ ಆರನೇ ಮನೆಯಲ್ಲಿ, ಅಂದರೆ ಮೀನ ರಾಶಿಯಲ್ಲಿ ಬಲವಾಗಿ ಕೂತಿದ್ದಾನೆ. ಜ್ಯೋತಿಷ್ಯದಲ್ಲಿ ಆರನೇ ಮನೆಯ ಶನಿ ಅಂದರೆ ಏನು ಗೊತ್ತಾ? ಅದು ಶತ್ರು ಸಂಹಾರ ಯೋಗ. ನಿಮ್ಮನ್ನು ತುಳಿಯಲು ಬಂದವರು, ನಿಮ್ಮ ಕಾಲೆಳೆದವರು, ನಿಮ್ಮ ಬಗ್ಗೆ ಇಲ್ಲಸಲ್ಲದ ಆರೋಪ ಮಾಡಿದವರು ಈ ತಿಂಗಳು ನಿಮ್ಮ ಕಾಲ ಬುಡಕ್ಕೆ ಬಂದು ಕ್ಷಮೆ ಕೇಳಲಿದ್ದಾರೆ. ಕೋರ್ಟ್ನಲ್ಲಿ, ಕಚೇರಿಯಲ್ಲಿ ನಿಮ್ಮದೇ ಜಯಭೇರಿ. ಇನ್ನೊಂದು ಕಡೆ ನಾಲ್ಕನೇ ಮನೆಯಲ್ಲಿ, ಅಂದರೆ ಸುಖ ಸ್ಥಾನದಲ್ಲಿ ಮಂಗಳ ಉಚ್ಚನಾಗಿದ್ದಾನೆ. ಅಂದರೆ ಸ್ವಂತ ಮನೆ, ಐಷಾರಾಮಿ ಕಾರು ಮತ್ತು ರಾಜವೈಭೋಗದ ಜೀವನ ನಿಮ್ಮದಾಗುವ ಸಮಯವಿದು. ಇದನ್ನು ರುಚಕ ರಾಜಯೋಗ ಎನ್ನುತ್ತಾರೆ. ಆದರೆ ಸಂಭ್ರಮದ ನಡುವೆ ಒಂದು ಸೈರನ್ ಶಬ್ದ ಕೇಳಿಸುತ್ತಿದೆ. ಫೆಬ್ರವರಿ 17ರಂದು ನಿಮ್ಮ ಐದನೇ ಮನೆಯಲ್ಲಿ, ಅಂದರೆ ಪೂರ್ವ ಪುಣ್ಯ ಮತ್ತು ಪ್ರೇಮ ಸ್ಥಾನದಲ್ಲಿ ಒಂದು ಭಯಂಕರವಾದ ಸೂರ್ಯಗ್ರಹಣ ಸಂಭವಿಸುತ್ತಿದೆ. ಐದನೇ ಮನೆ ಅಂದರೆ ನಿಮ್ಮ ಬುದ್ಧಿ, ನಿಮ್ಮ ಮಕ್ಕಳು ಮತ್ತು ನಿಮ್ಮ ಪ್ರೀತಿ. ಅಲ್ಲಿ ರಾಹು ಗ್ರಹಣ ಹಿಡಿದರೆ ಏನಾಗುತ್ತದೆ? ನಿಮ್ಮ ಬುದ್ಧಿ ಕೆಡುತ್ತಾ? ತಪ್ಪು ನಿರ್ಧಾರ ತೆಗೆದುಕೊಳ್ತೀರಾ? ಅಥವಾ ಪ್ರೀತಿಯಲ್ಲಿ ನಂಬಿಕೆ ದ್ರೋಹವಾಗುತ್ತಾ? ಶೇರ್ ಮಾರ್ಕೆಟ್ನಲ್ಲಿ ಹಾಕಿದ ದುಡ್ಡು ಮಂಜಿನಂತೆ ಕರಗುತ್ತಾ? ತುಲಾ ರಾಶಿಯವರೇ, ಈ ತಿಂಗಳು ನೀವು ನಡೆಯುತ್ತಿರುವುದು ಎರಡು ಹರಿತವಾದ ಕತ್ತಿಗಳ ನಡುವೆ. ಗೆದ್ದರೆ ಸಾಮ್ರಾಜ್ಯ, ಸೋತರೆ ಸಂಕಟ. ನೀವು ಗೆಲ್ಲಲೇಬೇಕು ಅಂದ್ರೆ ಗ್ರಹಗಳ ಈ ಚಕ್ರವ್ಯೂಹವನ್ನು ಭೇದಿಸಲೇಬೇಕು. ಅದಕ್ಕೆ ಬೇಕಾದ ಅಸ್ತ್ರಗಳನ್ನು ನಾನು ನಿಮಗೆ ಕೊಡುತ್ತೇನೆ. ಬನ್ನಿ, ನಿಮ್ಮ ಫೆಬ್ರವರಿ ತಿಂಗಳ ಭವಿಷ್ಯವನ್ನು ಡಿಕೋಡ್ ಮಾಡೋಣ. ಭವಿಷ್ಯವನ್ನು ಅರ್ಥ ಮಾಡಿಕೊಳ್ಳೋಕೆ ಮೊದಲು ನಿಮ್ಮ ಸುತ್ತಲೂ ಗ್ರಹಗಳು ಎಲ್ಲೆಲ್ಲಿವೆ ಅಂತ ನೋಡೋಣ. ತುಲಾ ರಾಶಿಯವರಿಗೆ ಫೆಬ್ರವರಿ 2026 ಒಂದು ಸಂಕೀರ್ಣವಾದ ಸಮಯ. ಒಂದು, ಶನಿಯ ಆರನೇ ಮನೆ ಸಂಚಾರ. ಶನಿ ಈಗ ಮೀನ ರಾಶಿಯಲ್ಲಿದ್ದಾನೆ. ತುಲಾ ರಾಶಿಗೆ ಇದು ಆರನೇ ಮನೆ. ಆರನೇ ಮನೆ ಉಪಚಯ ಸ್ಥಾನ. ಶನಿ ಇಲ್ಲಿ ಬಂದರೆ ಅದ್ಭುತ ಫಲ ಕೊಡುತ್ತಾನೆ. ರೋಗ ನಾಶವಾಗುತ್ತದೆ, ಸಾಲ ತೀರಿಸುವ ದಾರಿ ಸಿಗುತ್ತದೆ, ಶತ್ರುಗಳು ನಾಶವಾಗ್ತಾರೆ. ಆದರೆ ಶನಿ ಕೆಲಸ ಮಾಡಿಸ್ತಾನೆ. ನೀವು ಸೋಮಾರಿಗಳಾದರೆ ಶನಿ ದಂಡಿಸುತ್ತಾನೆ. ಹಾರ್ಡ್ ವರ್ಕ್ ಮಾಡಿದ್ರೆ ಪ್ರಮೋಷನ್ ಕೊಡ್ತಾನೆ. 2, ಉಚ್ಚ ಮಂಗಳನ ರುಚಕ ಯೋಗ. ಫೆಬ್ರವರಿ 23ರವರೆಗೂ ಮಂಗಳ ಗ್ರಹವು ನಿಮ್ಮ ನಾಲ್ಕನೇ ಮನೆಯಲ್ಲಿ, ಅಂದರೆ ಮಕರ ರಾಶಿಯಲ್ಲಿ ಉಚ್ಚನಾಗಿದ್ದಾನೆ. ನಾಲ್ಕನೇ ಮನೆ ಅಂದರೆ ತಾಯಿ ಮನೆ, ವಾಹನ ಮತ್ತು ಸುಖ. ಇದು ರುಚಕ ಯೋಗ. ನಿಮಗೆ ಪ್ರಾಪರ್ಟಿ ಮಾಡುವ ಯೋಗವಿದೆ. ರಿಯಲ್ ಎಸ್ಟೇಟ್ನಲ್ಲಿ ಲಾಭ ಇದೆ. ಆದರೆ ಮಂಗಳ ನಾಲ್ಕನೇ ಮನೆಯಲ್ಲಿದ್ದರೆ ಮನೆಯಲ್ಲಿ ಜಗಳ ತರಬಹುದು.
ಗೋಡೆಗಳು ಗಟ್ಟಿಯಾಗುತ್ತವೆ, ಆದರೆ ಮನಸ್ಸುಗಳು ಒಡೆಯಬಹುದು. ಎಚ್ಚ. 3. ಭಾಗ್ಯಸ್ಥಾನದಲ್ಲಿ ಗುರು. ಇದು ನಿಮಗೆ ಸಿಕ್ಕಿರುವ ವರ. ದೇವಗುರು ಬೃಹಸ್ಪತಿ ನಿಮ್ಮ 9ನೇ ಮನೆಯಲ್ಲಿದ್ದಾನೆ. 9ನೇ ಮನೆಯಲ್ಲಿ ಗುರು ಇದ್ರೆ ದೈವ ಬಲ ನಿಮ್ಮ ಜೊತೆ ಇರುತ್ತದೆ. ನೀವು ಎಷ್ಟೇ ಕಷ್ಟಕ್ಕೆ ಸಿಕ್ಕಾಕೊಂಡ್ರೂ ಕೊನೆಗಳಿಗೆಯಲ್ಲಿ ಅದೃಷ್ಟ ನಿಮ್ಮ ಕೈ ಹಿಡಿಯುತ್ತದೆ. ತಂದೆಯ ಕಡೆಯಿಂದ ಅಥವಾ ಗುರುಗಳ ಕಡೆಯಿಂದ ಸಹಾಯ ಸಿಗುತ್ತದೆ. 4. ಐದನೇ ಮನೆಯಲ್ಲಿ ಗ್ರಹಣ. ಇಲ್ಲಿದೆ ನೋಡಿ ಸಮಸ್ಯೆ. ನಿಮ್ಮ ಐದನೇ ಮನೆ ಅಂದರೆ ಕುಂಭ ರಾಶಿಯಲ್ಲಿ ರಾಹು ಮತ್ತು ಸೂರ್ಯ ಇದ್ದಾರೆ. ಫೆಬ್ರವರಿ 17ರಂದು ಗ್ರಹಣ ಆಗುತ್ತದೆ. ಐದನೇ ಮನೆ ಅಂದರೆ ಮಕ್ಕಳು, ಪ್ರೀತಿ, ಸ್ಪೆಕ್ಯುಲೇಷನ್, ಷೇರು ಮಾರುಕಟ್ಟೆ. ಇಲ್ಲಿ ಗ್ರಹಣ ಹಿಡಿದರೆ ನಿಮ್ಮ ಆಲೋಚನೆಗಳು ಕಲುಷಿತವಾಗಬಹುದು. ತಪ್ಪು ನಿರ್ಧಾರ ತೆಗೆದುಕೊಳ್ಳುವ ಸಾಧ್ಯತೆ ಇರುತ್ತದೆ. ಈಗ ಒಂದೊಂದೇ ವಿಷಯವಾಗಿ ನೋಡೋಣ. ಆರ್ಥಿಕ ಸ್ಥಿತಿ. ತುಲಾ ರಾಶಿಯವರೇ, ನೀವು ಸ್ವಂತ ಮನೆ ಕಟ್ಟಬೇಕು ಅಥವಾ ಸೈಟ್ ತಗೋಬೇಕು ಅಂತ ವರ್ಷಗಳಿಂದ ಕಾಯ್ತಿದ್ರೆ ಫೆಬ್ರವರಿ 2026 ಅದಕ್ಕೆ ಮುಹೂರ್ತ ಫಿಕ್ಸ್ ಮಾಡಿದೆ. ಯಾಕಂದ್ರೆ 4ನೇ ಮನೆಯಲ್ಲಿ ಭೂಮಿ ಕಾರಕ ಮಂಗಳ ಉಚ್ಚನಾಗಿದ್ದಾನೆ. 1. ರಿಯಲ್ ಎಸ್ಟೇಟ್. ನೀವು ಪ್ರಾಪರ್ಟಿ ಡೀಲ್ ಮಾಡೋಕೆ ಇದು ಬೆಸ್ಟ್ ಟೈಮ್. ನೀವು ಅಂದುಕೊಂಡ ಬೆಲೆಗೆ ಆಸ್ತಿ ಸಿಗುತ್ತದೆ ಅಥವಾ ಮಾರಾಟವಾಗುತ್ತದೆ. ಹೊಸ ವಾಹನ ಖರೀದಿ ಮಾಡಲು ಯೋಗ ಕೂಡಿ ಬಂದಿದೆ. ತಾಯಿಯ ಕಡೆಯಿಂದ ಆಸ್ತಿ ಬರುವ ಸಾಧ್ಯತೆ ಇದೆ. 2. ಆರ್ಥಿಕ ಸ್ಥಿತಿ. ಆರನೇ ಮನೆಯಲ್ಲಿ ಶನಿ ಇರೋದ್ರಿಂದ ಮತ್ತು 9ನೇ ಮನೆಯಲ್ಲಿ ಗುರು ಇರೋದ್ರಿಂದ ಧನಾಗಮನ ಚೆನ್ನಾಗಿರುತ್ತದೆ. ಶನಿ 6ರಲ್ಲಿ ಇದ್ರೆ ಋಣ ವಿಮೋಚನೆ. ನಿಮ್ಮ ಹಳೆಯ ಸಾಲಗಳನ್ನು ತೀರಿಸಲು ನಿಮಗೆ ಆದಾಯದ ಮೂಲಗಳು ಸಿಗುತ್ತವೆ. ಕೆಲಸದಲ್ಲಿ ಸಂಬಳ ಜಾಸ್ತಿ ಆಗುವ ಅಥವಾ ಬೋನಸ್ ಸಿಗುವ ಸಾಧ್ಯತೆ ಇದೆ. ಆದರೆ ಒಂದು ಎಚ್ಚರಿಕೆ, ಐದನೇ ಮನೆಯಲ್ಲಿ ಸೂರ್ಯಗ್ರಹಣ ಮತ್ತು ರಾಹು ಇರೋದ್ರಿಂದ ದಯವಿಟ್ಟು ಶೇರ್ ಮಾರ್ಕೆಟ್, ಲಾಟರಿ, ಬೆಟ್ಟಿಂಗ್ ಅಥವಾ ಜೂಜಾಟದಲ್ಲಿ ದೊಡ್ಡ ಮೊತ್ತವನ್ನು ಹಾಕಬೇಡಿ. ಒಂದೇ ದಿನದಲ್ಲಿ ಶ್ರೀಮಂತನಾಗುವ ಆಸೆಗೆ ಬಿದ್ದರೆ ಇದ್ದದ್ದೂ ಹೋಗುತ್ತದೆ. ಇದು ಗಳಿಸುವ ಸಮಯ, ಆಡುವ ಸಮಯ ಅಲ್ಲ. ವೃತ್ತಿ ಜೀವನ. ಕೆರಿಯರ್ ವಿಷಯದಲ್ಲಿ ತುಲಾ ರಾಶಿಯವರಿಗೆ ಫೆಬ್ರವರಿ ತಿಂಗಳು ವಿಜಯದ ತಿಂಗಳು. ಆರನೇ ಮನೆ ಸ್ಪರ್ಧೆ ಮತ್ತು ಸರ್ವಿಸ್. ಅಲ್ಲಿ ಶನಿ ಬಲವಾಗಿರೋದ್ರಿಂದ ವಿದ್ಯಾರ್ಥಿಗಳು ಅಥವಾ ಉದ್ಯೋಗಾಕಾಂಕ್ಷಿಗಳು ಯಾವುದೇ ಕಾಂಪಿಟಿಟಿವ್ ಎಕ್ಸಾಮ್ ಬರೆದರೆ ಅದರಲ್ಲಿ ಗೆಲುವು ಖಚಿತ. ನಿಮ್ಮ ಪರಿಶ್ರಮಕ್ಕೆ ತಕ್ಕ ಫಲ ಸಿಗುತ್ತದೆ. ಆಫೀಸ್ ಪಾಲಿಟಿಕ್ಸ್ನಿಂದ ನೀವು ರೋಸಿ ಹೋಗಿದ್ರೆ ಈಗ ರಿಲ್ಯಾಕ್ಸ್ ಮಾಡಿ. ನಿಮ್ಮ ಬಗ್ಗೆ ಚಾಡಿ ಹೇಳುವವರು, ನಿಮ್ಮ ಕಾಲೆಳೆಯುವವರು ತಾವಾಗಿಯೇ ಬಲೆಗೆ ಬೀಳ್ತಾರೆ. ಸತ್ಯ ನಿಮ್ಮ ಕಡೆ ಇರುತ್ತದೆ. ನಿಮ್ಮ ಬಾಸ್ ನಿಮ್ಮ ಹಾರ್ಡ್ ವರ್ಕ್ ನೋಡಿ ಇಂಪ್ರೆಸ್ ಆಗ್ತಾರೆ. ಹೊಸ ಜವಾಬ್ದಾರಿಗಳು ನಿಮಗೆ ಸಿಗಬಹುದು. ವಿಶೇಷ: ಲಗ್ನಾಧಿಪತಿ ಶುಕ್ರ ಫೆಬ್ರವರಿ 6ರಂದು ಐದನೇ ಮನೆಗೆ ಬರ್ತಾನೆ. ಇದು ಕ್ರಿಯೇಟಿವ್ ಫೀಲ್ಡ್ನಲ್ಲಿರೋರಿಗೆ, ಸಿನಿಮಾ, ಮೀಡಿಯಾ, ಡಿಸೈನಿಂಗ್, ಆರ್ಟ್ಸ್ನಂತಹ ಫೀಲ್ಡ್ನಲ್ಲಿರೋರಿಗೆ ಅದ್ಭುತ ಸಮಯ. ನಿಮ್ಮ ಐಡಿಯಾಗಳು ಕ್ಲಿಕ್ ಆಗುತ್ತವೆ. ಆದರೆ ಗ್ರಹಣದ ದಿನಗಳಲ್ಲಿ ಯಾವುದೇ ಕಾಂಟ್ರಾಕ್ಟ್ಗೆ ಸಹಿ ಹಾಕಬೇಡಿ. ಅಲ್ಲಿ ಮೋಸದ ಬಲೆ ಇರಬಹುದು. ಪ್ರೀತಿ, ಮಕ್ಕಳು ಮತ್ತು ಆರೋಗ್ಯ. ಈಗ ನಾನು ಹೇಳುವ ವಿಷಯವನ್ನು ದಯವಿಟ್ಟು ಗಂಭೀರವಾಗಿ ತಗೊಳ್ಳಿ. ನಿಮ್ಮ ಜಾತಕದ ಐದನೇ ಮನೆಯಲ್ಲಿ ರಾಹು ಮತ್ತು ಸೂರ್ಯಗ್ರಹಣ ನಡೀತಾ ಇದೆ.
1. ಪ್ರೀತಿ ಮತ್ತು ಪ್ರೇಮ. ಲಗ್ನಾಧಿಪತಿ ಶುಕ್ರ ಐದನೇ ಮನೆಗೆ ಬರ್ತಾನೆ, ಆದರೆ ಅಲ್ಲಿ ರಾಹು ಇದ್ದಾನೆ. ಇದರರ್ಥ ಮೋಸದ ಪ್ರೀತಿ ಅಥವಾ ಸಂಶಯ. ಪ್ರೇಮಿಗಳ ನಡುವೆ ಮೂರನೇ ವ್ಯಕ್ತಿಯ ಪ್ರವೇಶ ಆಗಬಹುದು ಅಥವಾ ಸಣ್ಣ ಸುಳ್ಳು ದೊಡ್ಡ ಜಗಳಕ್ಕೆ ಕಾರಣವಾಗಬಹುದು. ನನ್ನ ಲವರ್ ನನ್ನನ್ನು ಅರ್ಥ ಮಾಡಿಕೊಳ್ತಾ ಇಲ್ಲ ಅನ್ನೋ ಭಾವನೆ ಬರುತ್ತದೆ. ದಯವಿಟ್ಟು ಬ್ರೇಕಪ್ ಮಾಡ್ಕೋಬೇಡಿ, ಇದು ಗ್ರಹಣದ ಎಫೆಕ್ಟ್ ಅಷ್ಟೇ. ತಾಳ್ಮೆ ಇರಲಿ. 2. ಮಕ್ಕಳು. ಐದನೇ ಮನೆ ಮಕ್ಕಳ ಸ್ಥಾನ. ಮಗುವಿನ ಆರೋಗ್ಯದ ಬಗ್ಗೆ ಎಚ್ಚರ ವಹಿಸಿ. ಗರ್ಭಿಣಿಯರು ಫೆಬ್ರವರಿ 17ರಂದು ಸೂರ್ಯಗ್ರಹಣದ ಸಮಯದಲ್ಲಿ ತುಂಬಾ ಹುಷಾರಾಗಿರಬೇಕು. ಹೊರಗಡೆ ಹೋಗಬೇಡಿ, ಗ್ರಹಣ ನೋಡಬೇಡಿ. ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಏಕಾಗ್ರತೆ ಕೊರತೆ ಉಂಟಾಗಬಹುದು. ಅವರಿಗೆ ಬೈಯಬೇಡಿ, ಪ್ರೀತಿಯಿಂದ ಹೇಳಿ. 3. ಆರೋಗ್ಯ. ನಾಲ್ಕನೇ ಮನೆಯಲ್ಲಿ ಉಚ್ಚ ಮಂಗಳ ಇರೋದ್ರಿಂದ ಎದೆಯ ಭಾಗದಲ್ಲಿ ಉಷ್ಣ ಅಥವಾ ರಕ್ತದೊತ್ತಡ ಸಮಸ್ಯೆ ಬರಬಹುದು. ಆರನೇ ಮನೆಯಲ್ಲಿ ಶನಿ ಇರೋದ್ರಿಂದ ಹಳೆಯ ಕಾಯಿಲೆಗಳು ವಾಸಿಯಾಗುತ್ತವೆ, ಆದರೆ ಆಲಸ್ಯ ನಿಮ್ಮನ್ನು ಕಾಡಬಹುದು. ತಾಯಿಯ ಆರೋಗ್ಯದ ಬಗ್ಗೆ ವಿಶೇಷ ಗಮನ ಕೊಡಿ. ಅವರಿಗೆ ಹಾರ್ಟ್ ಅಥವಾ ಬಿಪಿ ಸಮಸ್ಯೆ ಇದ್ರೆ ಚೆಕ್ ಅಪ್ ಮಾಡಿಸಿ. ಪರಿಹಾರಗಳು. ತುಲಾ ರಾಶಿಯವರೇ, ಈ ತಿಂಗಳು ನೀವು ಸೋಲಬಾರದು ಅಂದ್ರೆ ಈ ಪರಿಹಾರಗಳನ್ನು ಪಾಲಿಸಿ. 1. ಕುಲದೇವರ ಆರಾಧನೆ. ಐದನೇ ಮನೆ ಕುಲದೇವರ ಸ್ಥಾನ ಕೂಡ ಹೌದು. ಅಲ್ಲಿ ಗ್ರಹಣ ಇರೋದ್ರಿಂದ ಅಮಾವಾಸ್ಯೆಯ ದಿನ ನಿಮ್ಮ ಕುಲದೇವರನ್ನು ಪ್ರಾರ್ಥಿಸಿ. ಸಾಧ್ಯವಾದರೆ ಕುಲದೇವರ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ಇದು ನಿಮ್ಮ ವಂಶವನ್ನು ಕಾಪಾಡುತ್ತದೆ. 2. ಶಿವ ಮತ್ತು ಸುಬ್ರಹ್ಮಣ್ಯ. ರಾಹುವಿನ ದೋಷ ಹೋಗಲಾಡಿಸಲು ಶಿವನಿಗೆ ಬಿಲ್ವಪತ್ರೆ ಅರ್ಪಿಸಿ. ಮಂಗಳನ ಉಷ್ಣ ತಣಿಸಲು ಸುಬ್ರಹ್ಮಣ್ಯನಿಗೆ ಪಂಚಾಮೃತ ಅಭಿಷೇಕ ಮಾಡಿಸಿ. ಓಂ ನಮಃ ಶಿವಾಯ ಜಪ ಈ ತಿಂಗಳು ನಿಮಗೆ ಸಂಜೀವಿನಿ. 3. ವಿದ್ಯಾರ್ಥಿಗಳಿಗೆ ಸಹಾಯ. ಐದನೇ ಮನೆ ಬುದ್ಧಿಸ್ಥಾನ. ಗ್ರಹಣ ದೋಷ ಕಳೆಯಲು ಬಡ ವಿದ್ಯಾರ್ಥಿಗಳಿಗೆ ಪುಸ್ತಕ, ಪೆನ್ನು ಅಥವಾ ವಿದ್ಯಾಭ್ಯಾಸಕ್ಕೆ ಸಹಾಯ ಮಾಡಿ. ಬುಧವಾರದಂದು ಹಸಿರು ಹೆಸರು ಕಾಳು ದಾನ ಮಾಡಿ. 4. ತಾಯಿಯ ಸೇವೆ. ಮಂಗಳ ನಾಲ್ಕರಲ್ಲಿದ್ದಾನೆ. ತಾಯಿಯ ಆಶೀರ್ವಾದವೇ ನಿಮಗೆ ಶ್ರೀರಕ್ಷೆ. ದಿನ ಬೆಳಗ್ಗೆ ಎದ್ದು ತಾಯಿಯ ಕಾಲಿಗೆ ನಮಸ್ಕರಿಸಿ. ಮಾಡಬಾರದ ತಪ್ಪುಗಳು. ಪ್ರೇಮಿಗಳು ಈ ತಿಂಗಳು ಮದುವೆಯ ನಿರ್ಧಾರ ತಗೋಬೇಡಿ. ಶೇರ್ ಮಾರ್ಕೆಟ್ನಲ್ಲಿ ದೊಡ್ಡ ರಿಸ್ಕ್ ಬೇಡ. ಗರ್ಭಿಣಿಯರು ಗ್ರಹಣದ ದಿನ ಜಾಗರೂಕರಾಗಿರಿ. ತುಲಾ ರಾಶಿಯವರೇ, ನೀವು ನ್ಯಾಯವಾದಿಗಳು. ಈ ಫೆಬ್ರವರಿ ತಿಂಗಳು ನಿಮಗೆ ಆಸ್ತಿ ಮತ್ತು ಅಧಿಕಾರ ಕೊಡುತ್ತಿದೆ. ಶತ್ರುಗಳನ್ನು ಓಡಿಸುತ್ತಿದೆ. ಆದರೆ ಪ್ರೀತಿ ಮತ್ತು ಮಕ್ಕಳ ವಿಚಾರದಲ್ಲಿ ಒಂದು ಸಣ್ಣ ಪರೀಕ್ಷೆ ಇಟ್ಟಿದೆ. ನಿಮ್ಮ ಬುದ್ಧಿವಂತಿಕೆಯಿಂದ ಈ ಪರೀಕ್ಷೆಯನ್ನು ಗೆಲ್ಲಿ. ಶನಿ ಮತ್ತು ಗುರು ಇಬ್ಬರೂ ನಿಮ್ಮ ಬೆನ್ನ ಹಿಂದೆ ಇದ್ದಾರೆ, ಭಯ ಬೇಡ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ. ತುಲಾ ರಾಶಿಯ ನಿಮ್ಮವರಿಗಿದನ್ನು ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ವೃಶ್ಚಿಕ ರಾಶಿಯ ಫೆಬ್ರವರಿ ಭವಿಷ್ಯದೊಂದಿಗೆ ಸಿಗೋಣ. ಧನ್ಯವಾದಗಳು.